ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ರಿಗೂ ಕೂಡ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ತಿಳಿಸ್ತಾ ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಆ, ಏನು gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಅಂತ ಅಂದ್ರೆ ಅಂದ್ರೆ gruhalakshmi ಯೋಜನೆಯ ಮುಖಾಂತರ ಮಹಿಳೆಯರಿಗೆ ಮಾತ್ರನೇ ಎರಡ್ ಸಾವಿರ ರೂಪಾಯಿ ಹಣ ಸಿಗ್ತಾ ಇತ್ತು. ಇನ್ನು ಮುಂದೆ ಪುರುಷರಿಗೂ ಕೂಡ gruhalakshmi ಯೋಜನೆಯ ಎರಡ್ ಸಾವಿರ ರೂಪಾಯಿ ಹಣ ಸಿಗ್ತಾ ಇದೆಯಾ? ಸೊ ಈ ಒಂದು ಮಾಹಿತಿ ಎಲ್ಲೆಡೆ ಕೂಡ ವೈರಲ್ ಆಗಿದೆ. ಈ ಒಂದು ಮಾಹಿತಿಯ ಪ್ರಕಾರ ಪ್ರತಿ ತಿಂಗಳು ಕೂಡ ಅಂದ್ರೆ ಗಂಡಸರಿಗೂ ಕೂಡ gruhalakshmi ಯೋಜನೆಯ ಮುಖಾಂತರ ಎರಡ್ ಸಾವಿರ ರೂಪಾಯಿ ಹಣ ನೀಡ್ತಾರ ಏನು ಅಂತ ಅಂದ್ಬಿಟ್ಟು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮಗೆ gruhalakshmi ಯೋಜನೆಯ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು, ಪುರುಷರಿಗೂ ಕೂಡ gruhalakshmi ಯೋಜನೆಯ ಹಣ ಸಿಗುತ್ತಾ, ಇದ್ರ ಬಗ್ಗೆ ನಮಗೆ ಸಂಪೂರ್ಣವಾದಂತಹ ವಿವರ ಬೇಕು ಅಂತಂತಂದ್ರೆ ಸೊ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತೆ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ಪಡ್ಕೊಳ್ಳಿ ಅಂತ ಹೇಳ್ತಾ ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಈಗ gruhalakshmi ಯೋಜನೆಯ ಮುಖಾಂತರ ಮಹಿಳೆಯರಿಗೆ ತುಂಬಾನೇ ಅನುಕೂಲ ಆಗಿದೆ. gruhalakshmi ಯೋಜನೆ ಬಂದು ತುಂಬಾ ಅಂದ್ರೆ ಹೆಚ್ಚಿನದಾದಂತಹ ಮಹತ್ವವನ್ನು ಕೂಡ ಪಡೆದುಕೊಂಡಿದೆ. ಸೊ ಈಗ gruhalakshmi ಯೋಜನೆಯ ಮುಖಾಂತರ ಮಹಿಳೆಯರಿಗೆ ಪ್ರತಿ ತಿಂಗಳು ಕೂಡ ಎರಡ್ ಸಾವಿರ ರೂಪಾಯಿ ಹಣ ಸಿಗ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಈ ಒಂದು ಯೋಜನೆನ ಜಾರಿಗೆ ತಗೊಂಡು ಬಂದಿರೋದು. ಸೊ ಇದೆಲ್ಲ ನಿಮ್ಗೂ ಕೂಡ ಗೊತ್ತಿದೆ. ಈಗ ಕಾಂಗ್ರೆಸ್ ಸರ್ಕಾರದ ಮುಖಾಂತರ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ gruhalakshmi ಯೋಜನೆ ಅನ್ನೋದು ಅತಿ ಹೆಚ್ಚಿನ ಹೆಸರನ್ನೇ ಗಳಿಸ್ಕೊಂಡಿದೆ ಅಂತ ಹೇಳ್ಬೋದು. ಈಗ ಸರ್ಕಾರಿ ಯೋಜನೆಗಳಿಗೆ ಹೋಲಿಸಿದ್ರೆ gruhalakshmi ಯೋಜನೆ ತನ್ನದೇ ಆದಂತಹ ಒಂದು ಮಹತ್ವವನ್ನ ಪಡೆದುಕೊಂಡಿದೆ, ಜೊತೆಗೆ ಹೆಸರನ್ನು ಕೂಡ ಗಳಿಸಿದೆ ಅಂತಾನೆ ಹೇಳ್ಬೋದು. ಈ ಒಂದು gruhalakshmi ಯೋಜನೆಯ ಮುಖಾಂತರ ಎಲ್ಲಾ ಮಹಿಳೆಯರಿಗೂ ಕೂಡ ಪ್ರತಿ ತಿಂಗಳು ಎರಡ್ ಸಾವಿರ ರೂಪಾಯಿ ಹಣ ಸಿಗ್ತಾ ಇದೆ. ಸೊ ಈ ಒಂದು gruhalakshmi ಯೋಜನೆ ಜಾರಿಗೆ ತಗೊಂಡು ಬಂದಿರೋದು ತುಂಬಾನೇ ನಮ್ಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಬಿಟ್ಟು ಗ್ರಾಮೀಣದಲ್ಲಿರುವಂತಹ ಮಹಿಳೆಯರಾಗ್ಲಿ ಅಥವಾ ನಗರ ಪ್ರದೇಶಗಳಲ್ಲಿ ವಾಸಿಸ್ತಿರುವಂತಹ ಮಹಿಳೆಯರಾಗ್ಲಿ, ಟೋಟಲ್ ಆಗಿ ಕರ್ನಾಟಕದಲ್ಲಿ ಯಾವ್ಯಾವ ಮಹಿಳೆಯರಿದ್ದಾರೆ ಸೊ ಅವರೆಲ್ರಿಗೂ ಕೂಡ ತುಂಬಾ ಯೂಸ್ ಆಗಿದೆ. ಅವರ ಒಂದು ಫೀಡ್ಬ್ಯಾಕ್ ಬಂದು ನಮ್ಗೆ ತುಂಬಾನೇ ಅನುಕೂಲ ಆಗಿದೆ. ಈ ಒಂದು gruhalakshmi ಯೋಜನೆಯನ್ನ ಜಾರಿಗೆ ತಗೊಂಡು ಬಂದಿರೋದು ನಮ್ಗಂತೂ ತುಂಬಾ ಸಂತೋಷ ಇದೆ. ಜೊತೆಗೆ ನಮ್ಗೆ ಪ್ರತಿ ತಿಂಗಳು ಕೂಡ ಉಚಿತವಾಗಿ ಎರಡ್ ಸಾವಿರ ರೂಪಾಯಿ ಹಣ ನೀಡ್ತಾ ಇದ್ದಾರೆ. ಸೊ ಅದಿನ್ನೂ ಕೂಡ ನಮ್ಗೆ ಡಬಲ್ ಖುಷಿ ಅಂತ ಕೂಡ ತಿಳಿಸಿದ್ದಾರೆ. ಸೊ ಯಾರೋ ಒಬ್ರು ಪುರುಷರು, ಸೊ ಪ್ರವೀಣ್ ಅಂತ ಅವರ ಹೆಸರು, ಅವರು ಕೂಡ ಈಗ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಪ್ರಶ್ನೆ ಮಾಡಿದ್ದಾರೆ. gruhalakshmi ಯೋಜನೆ ಈಗ ನೀವೇನೋ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಗೊಂಡ್ ಬಂದಿದ್ದೀರಾ, ಅದರಲ್ಲಿ gruhalakshmi ಯೋಜನೆ ಆಗ್ಲಿ ಅಥವಾ ಶಕ್ತಿ ಯೋಜನೆ ಆಗ್ಲಿ ಪ್ರತಿಯೊಂದು ಯೋಜನೆ ಲಾಭ ಕೂಡ ಮಹಿಳೆಯರಿಗೆ ಸಿಗ್ತಾ ಇದೆ ವಿನಃ ನಮ್ಮ ಪುರುಷರಿಗೆ ಏನು ಕೂಡ ಸಿಗ್ತಾ ಇಲ್ಲ ಅಲ್ವಾ? ಸೊ ಇದು ಯಾವ ನ್ಯಾಯ? ನಮಗೂ ಕೂಡ ಈ ತರ gruhalakshmi ಯೋಜನೆಯ ಮುಖಾಂತರ ಹಣ ನೀಡಿ ಅಥವಾ ಬ ಅಂದ್ರೆ ಬಸ್ಸು ಫ್ರೀ ಮಾಡಿದಾರಲ್ವಾ, ಈಗ ಶಕ್ತಿ ಯೋಜನೆ ಮುಖಾಂತರ ಬಸ್ ಫ್ರೀ ಕೂಡ ಫ್ರೀ ಇದೆ. ಸೊ ಆ ಥರ ನಮಗೂ ಕೂಡ ಫ್ರೀ ಮಾಡಿ, ನಮ್ಗೆ ಯಾಕೆ, ನಾವು ಕೂಡ ವೋಟ್ ಮಾಡಿದೀವಲ್ವಾ, ಸೊ ನಮ್ಮಿಂದನೇ ತಾನೇ ನೀವು ಅಂತ ಅಂದ್ಬಿಟ್ಟು ಅವರು ಕೂಡ ಆ ಥರ ಪ್ರಶ್ನೆ ಮಾಡಿ ತಿಳಿಸಿದ್ದಾರೆ. ಸೊ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಕುಣಿಗಲ್ ರಂಗನಾಥ್ ಸರ್ ಅವರು ಕೂಡ ತಿಳಿಸಿದ್ದಾರೆ. ಸೊ ಇವರು ಕೂಡ ಕಾಂಗ್ರೆಸ್ ಶಾಸಕರಾಗಿರ್ತಾರೆ.
ಇವರು ಈ ತರ ಮಾಹಿತಿನ ಅವರು ನೀಡ್ತಿದಾರಲ್ವಾ ಅಂತ ಅಂದ್ಬಿಟ್ಟು ಅದ್ರ ಬಗ್ಗೆ ಕೂಡ ಡೀಟೇಲ್ ಆಗಿ ತಿಳಿಸಿದ್ದಾರೆ ಅವರು. ಇವಾಗ gruhalakshmi yojana ಮಹಿಳೆಯರಿಗೆ ಕೊಡ್ತಾ ಇದ್ದೀವಿ, ಯಾಕಂತಂದ್ರೆ ಮಹಿಳೆಯರು ಕೂಡ ಇಂಡಿಪೆಂಡೆಂಟ್ ಆಗಿ ಅವರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ಏನೋ ಒಂದು ಜೀವನ ಮಾಡಬೇಕು. ಸೊ ಈ ತರ ಇವಾಗ ಎಲ್ರಿಗೂ ಕೂಡ ತುಂಬಾನೇ ಕಷ್ಟ ಇರುತ್ತೆ ಹಣಕಾಸಿನ ಒಂದು ವ್ಯವಸ್ಥೆಯಲ್ಲಿ. ಅಲ್ಲಿ ಎಲ್ರಿಗೂ ಕೂಡ ಜಾಸ್ತಿ ಏನು ಎಲ್ರಿಗೂ ದುಡ್ಡಿರಲ್ಲ ಅಲ್ವಾ. ಇವಾಗ ಒಂದು ಜೀವನ ನಡೆಸೋದಕ್ಕಾದ್ರೂ ಕೆಲವೊಂದಷ್ಟು ಅವ್ರ ಮನೆ ಖರ್ಚಿಗೋ ಮತ್ತೊಂದು ಈ ಥರನೋ ಸೊ ಏನೋ ಯೂಸ್ ಆಗುತ್ತೆ. ಅದರಿಂದ ಮಹಿಳೆಯರಿಗೆ ನಾವು ಈ ಥರ gruhalakshmi yojana ಹಣ ನೀಡಿದ್ದೀವಿ. ಸೊ ಅದ್ರ ಬಗ್ಗೆ ಮಹಿಳೆಯರಿಗೂ ಕೂಡ ಒಂದು ರೀತಿಯಲ್ಲಿ ಹೆಮ್ಮೆ ಇದೆ. ಅವರ ಫೀಡ್ಬ್ಯಾಕ್ ಕೂಡ ತುಂಬಾನೇ ಒಳ್ಳೊಳ್ಳೆ ಫೀಡ್ಬ್ಯಾಕ್ ನೀಡ್ತಾ ಇದ್ದಾರೆ. ಆದರೆ ಇವಾಗ ನಿಮಗೆ ಇವಾಗ ಪುರುಷರಿಗೂ ಕೂಡ ನಾವು gruhalakshmi yojana ಜಾರಿಗೆ ತಗೊಂಡು ಬರಬೇಕು ಅಂತಂದ್ರೆ ಈಗ ಎರಡ್ ಸಾವಿರದ ಇಪ್ಪತ್ತೆಂಟು ಬರುತ್ತಲ್ವ, ಆಗ ಒಂದು ಎಲೆಕ್ಷನ್ ಬರುತ್ತಲ್ವ. ಸೊ ಆ ಒಂದು ಎಲೆಕ್ಷನ್ ಅಲ್ಲಿ ನಮ್ಮ ಒಂದು ಕಾಂಗ್ರೆಸ್ ಸರ್ಕಾರ ಏನಾದರೂ ಗೆದ್ರೆ ಮಹಿಳೆಯರಿಗೆ ಎರಡ್ ಸಾವಿರ ರೂಪಾಯಿ ಜೊತೆಗೆ ಪುರುಷರಿಗೂ ಕೂಡ ಎರಡ್ ಸಾವಿರ ರೂಪಾಯಿ ಹಣ ನೀಡ್ತೀವಿ. ಒಟ್ಟಾರೆ gruhalakshmi yojana ಮುಖಾಂತರ ನಾವು ನೀಡ್ತೀವಿ ಅಂದ್ಬಿಟ್ಟು ತಿಳಿಸಿರುವಂಥದ್ದು. ಸೊ ಈ ಒಂದು ಮಾಹಿತಿನ ಅವರು ಅಲ್ಲಿ ತಿಳಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾವು ನೋಡೋಣ ಅಂತ ಹೇಳಿದ್ದಾರೆ ವಿನಃ ಅಂದ್ರೆ ಗೆದ್ರೆ ಅಥವಾ ಸೋತ್ರೆ ಸೊ ಇದ್ರ ಮೇಲೆ ಡಿಪೆಂಡ್ ಆಗಿ ನಿಂತ್ಕೊಳ್ಳುತ್ತೆ ಆ ಥರ ಅವರು ಹೇಳಿದ್ದಾರೆ. ತುಂಬಾ ಜನ ಏನಂತ ಅನ್ಕೊಂಡಿದ್ದಾರೆ, ಇವಾಗ gruhalakshmi ಯೋಜನೆಯ ಮುಖಾಂತರ ಪುರುಷರಿಗೂ ಕೂಡ ಎರಡ್ ಸಾವಿರ ರೂಪಾಯಿ ಹಣ ಸಿಗ್ತಾ ಇದೆ, ಈ ರೀತಿ ಅರ್ಜಿ ಸಲ್ಲಿಸಿ ಅಂದ್ಬಿಟ್ಟು ಎಲ್ಲರೂ ಕೂಡ ಇದು ಮಾಡ್ತಾ ಇದ್ದಾರೆ. ಅಂಡ್ ಯಾವುದೇ ರೀತಿಯಾಗಿ ಈಗ ಪುರುಷರಿಗೆ gruhalakshmi ಯೋಜನೆಯ ಮುಖಾಂತರ ಹಣ ಸಿಗೋದಿಲ್ಲ. ಮಹಿಳೆಯರಿಗೆ ಏನ್ ಕಾಂಗ್ರೆಸ್ ಸರ್ಕಾರ ಬಂದು ಪಂಚ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಗೊಂಡು ಬಂದಿರ್ತಾರೋ ಸೊ ಅದ್ರ ಮೇಲೆ ಈಗ gruhalakshmi yojana ಮುಖಾಂತರ ಮಹಿಳೆಯರಿಗೆ ಮಾತ್ರನೇ ಎರಡ್ ಸಾವಿರ ರೂಪಾಯಿ ಹಣ ನೀಡ್ತಾ ಇರೋದು. ಜೊತೆಗೆ ಶಕ್ತಿ ಯೋಜನೆ ಉಚಿತವಾಗಿ ಪ್ರಯಾಣ ಮಾಡ್ಬೋದು ಆ ಒಂದು ಯೋಜನೆ ಮುಖಾಂತರ. ಅದೊಂದು ಅಡ್ವಾಂಟೇಜ್ ಅಂತಾನೆ ಹೇಳ್ಬೋದು. ಪುರುಷರಿಗೆ ಯಾವುದೇ ರೀತಿಯಾಗಿ ಇಲ್ಲ. ಸೊ ಮಹಿಳೆಯರಿಗೆ ಮಾತ್ರನೇ ಈ ಒಂದು ವರ್ಷ ಅಂತಂದ್ರೆ ಇವಾಗ ಪಂಚ ಗ್ಯಾರಂಟಿ ವರ್ಷ ಮುಗಿಯುವಷ್ಟರಲ್ಲಿ ಮಹಿಳೆಯರಿಗೆ ಮಾತ್ರನೇ ಅನುಕೂಲ ಆಗುವಂಥದ್ದು. ಮುಂದಿನ ದಿನಗಳಲ್ಲಿ ನೋಡೋಣ ಅಂದ್ಬಿಟ್ಟು ಅವರ ಹೇಳಿಕೆನ ಅವರು ನೀಡಿದ್ದಾರೆ. ಸೊ ಇದ್ರ ಬಗ್ಗೆ ಅವರು ಆ ತರ ಮಾಹಿತಿ ಕೊಟ್ಟಿದ್ದಾರೆ. ಆದ್ರೆ ತುಂಬಾ ಅಂದ್ರೆ ಮಾಧ್ಯಮಗಳಲ್ಲಿ ಫೇಕ್ ಫೇಕ್ ಏನೇನೋ ಹೇಳ್ತಾರೆ. ನಾಲ್ಕು ಸಾವಿರ ರೂಪಾಯಿ ಕೊಡ್ತಾರಂತೆ, ಪುರುಷರಿಗೆ ನಾಲ್ಕು ಸಾವಿರ ಬರುತ್ತಂತೆ, ಮಹಿಳೆಯರಿಗೆ ಬರೀ ಎರಡ್ ಸಾವಿರ ಕೊಡ್ತಾ ಇದ್ರು, ಮುಂದಿನ ದಿನಗಳಲ್ಲಿ ನಾಲ್ಕು ಸಾವಿರ ರೂಪಾಯಿ ಪುರುಷರಿಗೆ ಬರುತ್ತಂತೆ ನೋಡಿ, ಈ ತರ ಅರ್ಜಿ ಸಲ್ಲಿಸಿ ಏನೇನೋ ಬರೀ ಫೇಕ್ ನ್ಯೂಸ್ಗಳೆಲ್ಲ ಕೂಡ ಕ್ರಿಯೇಟ್ ಮಾಡಿಬಿಡ್ತಾರೆ. ಸೊ ಈ ಕುಣಿಗಲ್ ರಂಗನಾಥ್ ಸರ್ ಅವ್ರು ಬಂದು ಈ ರೀತಿಯಾಗಿ ಅವರು ಸ್ಪಷ್ಟನೆ ಕೊಟ್ಬಿಟ್ಟಿದ್ದಾರೆ. ನಾವು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾವು ನೋಡೋಣ, ಸೊ ಅದರಲ್ಲಿ ನಾವು ಮಹಿಳೆಯರಿಗೆ ಎರಡ್ ಸಾವಿರ ರೂಪಾಯಿ ಪುರುಷರಿಗೆ ಎರಡ್ ಸಾವಿರ ರೂಪಾಯಿ ನೀಡ್ತೀವಿ ವಿನಃ ಯಾವುದೇ ರೀತಿಯಾಗಿ ಮಹಿಳೆಯರಿಗೇನೆ ನಾಲ್ಕು ಸಾವಿರ ರೂಪಾಯಿ ಹಣ ಏನು ನೀಡ್ತಾ ಇಲ್ಲ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ಥರ ಆಗುತ್ತೋ ಏನೋ ಅಂದ್ಬಿಟ್ಟು ಅವರು ಕೂಡ ಅಲ್ಲಿ ಹೇಳಿಕೆನ ಸ್ಪಷ್ಟನೆ ಕೊಟ್ಟಿದ್ದಾರೆ. ಈಗ ಅಧಿಕಾರಕ್ಕೆ ಬರುವ ಮುನ್ನ ಏನು ಆಶ್ವಾಸನೆ ಕೊಟ್ಟಿರ್ತಾರೋ ಅದನ್ನ ನೆರವೇರಿಸ್ಕೊಂಡು ಹೋಗ್ಬೇಕಾಗತ್ತೆ. ಇಲ್ಲಿ ಚೇಂಜಸ್ ಮಾಡ್ಲಿಕ್ಕಾಗಲ್ಲ. ಗೃಹಲಕ್ಷ್ಮಿಯರಿಗೆ ಈಗ ಎರಡ್ ಸಾವಿರ ರೂಪಾಯಿ ಹಣ ನೀಡ್ತಾ ಇದ್ದಾರೆ, ಅದನ್ನ ಸ್ಟಾಪ್ ಮಾಡಿ ಪುರುಷರಿಗೆ ಹಣ ನೀಡ್ಲಿಕ್ಕಾಗಲ್ಲ. ಯಾಕಂತಂದ್ರೆ ಅವರ ಮೊದಲಿನ ಆಶ್ವಾಸನೆನ ಅದು ನೆರವೇರಿಸ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಆ ಒಂದು ಭರವಸೆ ನಮ್ಮ ಜನಗಳಲ್ಲಿ ಮೂಡಿರುತ್ತೆ. ಈ ತರ ನಮಗೆ ಪಂಚ ಗ್ಯಾರಂಟಿ ಯೋಜನೆ ತಗೊಂಡ್ ಬಂದಿದ್ದಾರೆ ಅಂಡ್ ಅದನ್ನ ನೆರವೇರಿಸ್ಕೊಂಡು ಹೋಗ್ತಾರೆ, ಐದು ವರ್ಷಗಳ ಕಾಲ ಅದನ್ನ ನೆರವೇರಿಸ್ತಾರೆ ಅನ್ನುವಂತಹ ಮಾತನ್ನು ಕೂಡ ಅವರು ನುಡಿದಿದ್ದಾರೆ ಅನ್ನುವಂತಹ ಒಂದು ನಂಬಿಕೆನ ಅವರು ಇಟ್ಕೊಂಡಿರ್ತಾರೆ.
ಈಗ ಅವ್ರ ಬದಲಾವಣೆನ ಚೇಂಜಸ್ ಮಾಡ್ಲಿಕ್ಕಾಗಲ್ಲ. ಈಗೇನೋ ಜನಗಳು ಹೇಳ್ತಾ ಇದ್ದಾರೆ ಅಂದ್ಬಿಟ್ಟು ಆ ಬದಲಾವಣೆ ಚೇಂಜಸ್ ಮಾಡೋಕ್ಕಾಗಲ್ಲ. ಸೊ ಅದರಿಂದಾಗಿ ಅವರು ಕೂಡ ಸ್ಪಷ್ಟನೆ ಕೊಟ್ಟಿದ್ದಾರೆ. ನಿಮಗೂ ಕೂಡ ಮನದಟ್ಟಾಗಲಿ ಅಂತ ಅಂದ್ಬಿಟ್ಟು ನಾನು ಈ ಒಂದು ವಿಡಿಯೋನ ಮಾಡಿ ತಿಳಿಸ್ತಾ ಇರುವಂಥದ್ದು. ತುಂಬ ಜನ ಕೂಡ ನನಗೆ ಹೇಳ್ತಾನೆ ಇದ್ರಿ gruhalakshmi ಯೋಜನೆಯ ಮುಖಾಂತರ ಸೊ ಏನಾದರೂ ಅಪ್ಡೇಟ್ಸ್ ಇದ್ದರೆ ನೀಡಿ ಅಂತ ಅಂದ್ಬಿಟ್ಟು ಕೂಡ ಕಮೆಂಟ್ ಮಾಡಿದ್ರಿ. ಅದರಿಂದಾಗಿ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಈ ಒಂದು ಹೊಸದಾದಂತಹ ಅಪ್ಡೇಟ್ ಕೂಡ ಬಂದಿರೋದ್ರಿಂದ ಸೊ ನಾನು ಈ ಒಂದು ಹೊಸದಾದಂತಹ ಅಪ್ಡೇಟ್ ಮಾಹಿತಿನ ತಿಳಿಸಿದ್ದೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಆಗಿರುತ್ತೆ ಅಂತ ಭಾವಿಸ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಆ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಇನ್ಮೇಲೆ ಪುರುಷರಿಗೂ ಕೂಡ ಎರಡು ಸಾವಿರ ರೂಪಾಯಿ ಹಣ ಸಿಗುತ್ತಾ gruhalakshmi ಯೋಜನೆಯ ಮುಖಾಂತರ ಏನು ಅಂತ ಅಂದ್ಬಿಟ್ಟು ಎಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ಸೊ ಅವ್ರಿಗೂ ಕೂಡ ಶೇರ್ ಮಾಡುವ ಮುಖಾಂತರ ಮಾಹಿತಿ ತಿಳಿಯುತ್ತೆ, ಶೇರ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.